ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಎಲ್ಲರೂ ಭಯಪಡುವಂತಹ ವಿಷಯದ ಬಗ್ಗೆ. ಅದು ಯಾವುದು ಅಂತ ಹೇಳಿದರೆ ವಾಮಾಚಾರ ಅಥವಾ ವಶೀಕರಣದ ಬಗ್ಗೆ ಹೇಳ್ತೇನೆ. ಇದರಲ್ಲಿ 50% ಉಂಟಲ್ಲ, ಅದು ಸುಳ್ಳು ವಾಮಾಚಾರನೇ ಆಗಿರ್ತದೆ. ಅದು ಏನಂತ ಹೇಳಿದರೆ, ನಿಮಗೆ ಭಯ ಬೀಳಿಸ್ಲಿಕ್ಕೋಸ್ಕರ, ನಿಮಗೆ ಹೆದರಿಸ್ಲಿಕ್ಕೋಸ್ಕರ, ಈಗ ಯಾವುದಾದ್ರೂ ಮನೇಲಿ ಇರ್ತೀರಾ, ಆ ಮನೆ ಖಾಲಿ ಮಾಡಿಕೊಂಡು ಹೋಗಲಿ ಅಂತ ಹೇಳ್ಕೊಂಡು, ಅಥವಾ ನಿಮಗೆ ಏನಾದರೂ ತೊಂದರೆ ಆಗಲಿ ಅದನ್ನು ನೋಡಿದ ಕೂಡಲೇ ನಿಮಗೆ ಭಯ ಆಗ್ತದೆ. ಭಯ ಆದ ನಂತರ ಮನಸ್ಸಲ್ಲಿ ಅಂತ ಎಣಿಸ್ತದೆ ಅಂತ ಹೇಳಿದರೆ, ಓ ನನಗೆ ಯಾರು ಮಾಡಿದ್ದಾರೆ ಮಾಡಿದ್ದಾರೆ, ನಮ್ಮ ಮನೆ ಎದುರುಗಡೆ ನಿಂಬೆಹಣ್ಣು ತಂದು ಇಟ್ಟಿದ್ದಾರೆ, ಅಥವಾ ಮೊಟ್ಟೆ ತಂದಿಟ್ಟಿದ್ದಾರೆ, ಅನ್ನ ಮತ್ತು ಕುಂಕುಮ ಎಲ್ಲ ಹಾಕಿಟ್ಟಿದ್ದಾರೆ, ಕೋಳಿಯನ್ನು ಕೊಯ್ದಿಟ್ಟಿದ್ದಾರೆ. ಅದೆಲ್ಲ ಎಣಿಸ್ಕೊಳ್ಳುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಮನಸ್ಸಲ್ಲಿ ಭ್ರಮೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಲ್ಲಿ ನಿಜವಾಗಿ ವಾಮಾಚಾರ ನಡೆದಿರುವುದಿಲ್ಲ, ಆಯಿತಾ? ನಿಜವಾಗಿ ವಾಮಾಚಾರ ನಡೆದಿರುವುದಿಲ್ಲ. ಆದರೆ ನಿಮಗೆ ಭ್ರಮೆ ಹುಟ್ಟಿಸ್ಲಿಕ್ಕೋಸ್ಕರ, ಭಯ ಹುಟ್ಟಿಸ್ಲಿಕ್ಕೋಸ್ಕರ ತುಂಬ ಜನ ಉಂಟಲ್ಲ, ಹೆದರಿಸ್ಲಿಕ್ಕೋಸ್ಕರನೇ ಸುಳ್ಳು ಸುಳ್ಳು ಮಾಡಿ ಇಡ್ತಾರೆ. ಅದರಲ್ಲಿ ಏನು ಕೂಡ ಶಕ್ತಿ ಇರುವುದಿಲ್ಲ. ಸುಮ್ಮನೆ ಒಂದು ಅಂಗಡಿಯಿಂದ ನಿಂಬೆಹಣ್ಣು ತಗೊಬರ್ತಾರೆ, ನಿಮಗೆ ಭಯ ಆಗಲಿ ಅಂತ ಹೇಳ್ಕೊಂಡು ನಿಮ್ಮ ಮನೆಯ ಬಾಗಿಲಲ್ಲಿ ಅಥವಾ ರೋಡಲ್ಲಿ ಹಾಕಿ ಹೋಗ್ತಾರೆ. ಕೆಲವರು ಬೇಕಂತಲೇ ಕೂದಲು ತಗೊಬಂದು ಹಾಕ್ತಾರೆ, ಕೆಲವರು ಗೊಂಬೆ ಮಾಡಿ ತಂದು ಹಾಕ್ತಾರೆ, ಹೀಗೆಲ್ಲ ಮಾಡ್ತಾರೆ. 100ಕ್ಕೆ 50% ಜನ ಉಂಟಲ್ಲ, ನಮಗೆ ವಾಮಾಚಾರ ಆಗಿದೆ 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 ಅಂತ ಹೇಳ್ಕೊಂಡು ಭಯ ಬಿದ್ದೆ ವಾಮಾಚಾರ ನಡಿಲ್ಲ ಅಂತ ಹೇಳಿದ್ರು ಕೂಡ ನೀವು ಆ ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಿರಲ್ಲ, ನನಗೆ ಯಾರೋ ಮಾಡಿಸಿ ಹಾಕಿದ್ದಾರೆ ಮಾಡಿಸಿ ಹಾಕಿದ್ದಾರೆ ಅಂತ, ಅದರಿಂದನೇ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ತೊಂದರೆ ಆಗ್ತಾ ಇರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸು ಉಂಟಲ್ಲ, ನಾವು ಏನನ್ನು ಆಲೋಚನೆ ಮಾಡ್ತೀವಿ ನೋಡಿ, ಅದೇ ಆಗುವ ಹಾಗೆ ಮಾಡ್ತದೆ. ನಾವು ಯಾವತ್ತೂ ಉಂಟಲ್ಲ ಒಳ್ಳೆ ರೀತಿಯೇ ಆಲೋಚನೆ ಮಾಡ್ತಾ ಇದ್ರೆ ನಮಗೆ ಏನೂ ಆಗುದಿಲ್ಲ, ಆಯ್ತಾ? ಕೆಟ್ಟದು ಆಲೋಚನೆ ಮಾಡ್ತಾ ಇದ್ರೆ ಅದು ಕೆಟ್ಟದು ಆಗುವ ಹಾಗೆ, ಆಯ್ತಾ? ಯಾರು ವಾಮಾಚಾರ ಮಾಡಿಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮ ಮನೆಯಲ್ಲಿ ಆ ಘಟನೆ ನಡೆಯುವ ಹಾಗೆ ನಿಮ್ಮ ಮನಸ್ಸೇ ಮಾಡ್ತದೆ. ಆ ಕಾರಣಕ್ಕೆ ಅದು ನಿಜವಾಗಿ ನಿಮಗೆ ವಾಮಾಚಾರ ಮಾಡಿದಾರ ಅಥವಾ ಸುಳ್ಳು ಸುಳ್ಳು ಯಾರೋ ನಿಮಗೆ ಹೆದರಿಸ್ಲಿಕ್ಕೆ ತಂದು ಹಾಕಿದಾರ ಅಂತ ಹೇಳ್ಕೊಂಡು ಮನೆಯಲ್ಲಿ ಸುಲಭವಾಗಿ ನೋಡ್ಬೋದು. ಇವಾಗ ವಾಮಾಚಾರ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾದ ವಸ್ತು ಯಾವುದು ಅಂತ ಹೇಳಿದ್ರೆ ತಲೆ ಕೂದಲು, ಉಗುರು ಮತ್ತೆ ಬೆವರಿನ ಬಟ್ಟೆ. ಅಂದ್ರೆ ನೀವು ಹಾಕೊಂಡಿದ್ದು ಒಗೆದೇ ಇರುವ ಬಟ್ಟೆ, ಒಗ್ದಿರುವ ಬಟ್ಟೆಯಲ್ಲಿ ಯಾರಿಗೂ ಕೂಡ ವಾಮಾಚಾರ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ಯಾರಿಗೂ ನಿಮ್ಮ ತಲೆ ಕೂದಲು ಸಿಗಲಿಲ್ಲ, ಯಾರಿಗೂ ನಿಮ್ಮ ಉಗುರು ಸಿಗಲಿಲ್ಲ, ಯಾರಿಗೂ ಕೂಡ ನೀವು ಬೆವರಿನ ಬಟ್ಟೆ ಆಯಿತಾ ಸಿಗಲಿಲ್ಲ ಅಂತ ಹೇಳಿದರೆ ನೀವು ಭಯ ಬೀಳುವ ಅಗತ್ಯ ಇಲ್ಲ, ಆಯಿತಾ? ನಿಮಗೆ ವಾಮಾಚಾರ ಮಾಡಲಿಕ್ಕೆ ಬೇಕಾದ ವಸ್ತುಗಳು ಅದೇ, ಅದನ್ನೇ ಹಿಡ್ಕೊಂಡು ವಾಮಾಚಾರ ಮಾಡ್ತಾರೆ. ನೀವು ರೋಡಲ್ಲಿ ಹೋಗ್ತಾ ಇರುವಾಗ ಯಾವುದಾದ್ರೂ ನಿಮಗೆ ನಾಣ್ಯಗಳು ಸಿಕ್ಕಿದ್ರೆ ನಾಣ್ಯವನ್ನು ಎತ್ಕೊಂಡು ಬರಲಿಲ್ಲ ಅಂತ ಹೇಳಿದ್ರು ಕೂಡ ನಿಮಗೆ ಇದು ಭಯ ಬೀಳುವ ಅಗತ್ಯ ಇಲ್ಲ. ನಿಮಗೆ ಉಂಟಲ್ಲ ವಾಮಾಚಾರ ಆಗಿದೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಲಕ್ಷಣಗಳು ಕಾಣಿಸ್ಲಿಕ್ಕೆ ಸಿಗ್ತದೆ, ಕೆಲವೊಂದು ಲಕ್ಷಣಗಳು, ಆಯಿತಾ? ಮೇಯ್ನ್ ಆಗಿ ಉಂಟಲ್ಲ ನಿಮ್ಮ ಮನೆಯಲ್ಲಿರುವ ಮುಖ್ಯ ವ್ಯಕ್ತಿಗೆ, ಅಂದರೆ ಯಾರು ಕೆಲಸ ಮಾಡ್ತಾರೆ ನೋಡಿ ಅಂಥವರಿಗೆ ವಾಮಾಚಾರ ಮಾಡ್ತಾರೆ ಬಿಟ್ಟರೆ ಯಾವುದಕ್ಕೂ ಪ್ರಯೋಜನ. ಈಗ ನಮ್ಮಂಥ ಹೆಂಗಸರು ಉಂಟಲ್ಲ, ಮನೆಯಲ್ಲಿ ಕೆಲಸ ಮಾಡೋದು, ಅಡುಗೆ ಮಾಡೋದು, ಅನ್ನ ಮಾಡೋದು, ಸಾರು ಮಾಡೋದು, ಊಟ ಮಾಡೋದು, ಆಯಿತಾ? ಮನೆಯವ್ರನ್ನೆಲ್ಲ ನೋಡ್ಕೊಳ್ಳೋದು, ಅಂಥವರ ಮೇಲೆಲ್ಲ ಯಾರು ವಾಮಾಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ವಾಮಾಚಾರ ಮಾಡೋದು ಯಾರಿಗಂತ ಹೇಳಿದ್ರೆ ಮನೆಯಲ್ಲಿ ಯಾರು ಕೆಲಸ ಮಾಡ್ತಾರೆ, ಯಾರಿಂದ ಮನೆ ಚಂದ ನಡೀತಾ ಉಂಟು ನೋಡಿ, ಅಂದರೆ ಯಾರು ಬೆಳವಣಿಗೆ ಆಗ್ತಾ ಇದ್ದಾರೆ ನೋಡಿ, ಅವರ ಮೇಲೆ ವಾಮಾಚಾರ ಪ್ರಯೋಗ ಮಾಡ್ತಾರೆ ಬಿಟ್ಟರೆ ಯಾವುದಕ್ಕೂ ಕೆಲಸಕ್ಕೆ ಇಲ್ಲ ಅಂತ ಹೇಳಿದರೆ ಅವರ ಮೇಲೆ ವಾಮಾಚಾರ ಪ್ರಯೋಗ ಯಾರೂ ಕೂಡ ಮಾಡುವುದಿಲ್ಲ. ಹೊಟ್ಟೆ ಕಿಚ್ಚಿನಿಂದನೇ ವಾಮಾಚಾರ ಜಾಸ್ತಿ ಜನ ಮಾಡೋದು. ಒಂದು ವೇಳೆ ಉಂಟಲ್ಲ, ನಿಮಗೆ ವಾಮಾಚಾರ ಪ್ರಯೋಗ ಆಗಿದೆ ನಿಮ್ಮ ಮೇಲೆ ಅಂತ ಹೇಳ್ಕೊಂಡು ಆದರೆ, ನೀವು ಈಗ ಚೆನ್ನಾಗಿ ಮಾತಾಡ್ತಾ ಇರ್ತೀರ, ಆಯಿತಾ, ಯಾವುದು ಕೂಡ ಮಾತಲ್ಲಿ ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ಹೇಳುವ. ಚಿಕ್ಕ ಮಗುವಿನಿಂದ ಹಿಡಿದು ಇವಾಗಿನ ತನಕ ನೀವು ಚೆನ್ನಾಗಿ ಮಾತಾಡ್ಕೊಂಡು ಬರ್ತಾ ಇದ್ದೀರಾ. ಆದರೆ ಸಡನ್ನಾಗಿ ನಿಮ್ಮ ಮಾತು ತೊದಲು ತೊದಲು, ಆಯಿತಾ, ಮಾತಾಡ್ತಾ ಇರುವಾಗ ಮಧ್ಯೆ ಮಧ್ಯೆ ತೊದಲು ಬಂದರೆ ಉಂಟಲ್ಲ, ಅಲ್ಲಿ ವಾಮಾಚಾರ ಆಗಿರುವ ಸಾಧ್ಯತೆ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ನಿಮ್ಮ ಮುಖದಲ್ಲಿ ಮುಖದ ಉಂಟಲ್ಲ ಲಕ್ಷಣ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ವಾಮಾಚಾರ ಆದರೆ ಮುಖ ನೀವು ಮುಂಚೆ ಇದ್ದ ಹಾಗೆ ನಂತರ ವಾಮಾಚಾರದ ನಂತರ ಇರುವುದಿಲ್ಲ. ಆ ಮುಖ ಲಕ್ಷಣ ಕೂಡ ಚೇಂಜ್ ಆಗ್ತದೆ, ಬದಲಾವಣೆ ಆಗ್ತದೆ. ಜೊತೆಗೆ ನಿಮ್ಮ ಮುಖದಲ್ಲಿ ಕಳೆ ಇರುವುದಿಲ್ಲ, ಆಯಿತಾ. ಮುಂಚೆ ನೀವು ಎಷ್ಟು ಒಳ್ಳೆ ಕಳೆಯಲ್ಲಿರ್ತೀರ ನೋಡಿ ಮುಖ, ಅಂದರೆ ನಿಮ್ಮನ್ನು ನೋಡುವಾಗ ಸಾಕ್ಷಾತ್ ಮಹಾಲಕ್ಷ್ಮಿ ಥರ ಕಾಣಿಸ್ತೀರಾ ಅಥವಾ ಚಂದ ಚಂದ ಕಾಣಿಸ್ತೀರ ಗಂಡಸರಾಗಿದ್ದರೆ. ಆದರೆ ಇದು ವಾಮಾಚಾರ ಆದ ನಂತರ ಉಂಟಲ್ಲ, ನಿಮ್ಮ ಮುಖ ಉಂಟಲ್ಲ ನೋಡಲಿಕ್ಕೆ ಉಂಟಲ್ಲ ಏನು ಕಳೆ ಇಲ್ದಿದ್ದ ರೀತಿಯಲ್ಲಿ ಇರ್ತದೆ. ಮತ್ತು ಮುಖದಲ್ಲಿ ಕಪ್ಪು ಕಲೆಗಳು, ಈ ಜಾಗದಲ್ಲಿ ಕಪ್ಪು ಕಲೆಗಳು ಆಗುವ ಚಾನ್ಸಸ್ ಉಂಟು, ಕೈಯಲ್ಲಿ ಕಾಲಲ್ಲೆಲ್ಲ ಕಪ್ಪು ಕಲೆಗಳು ಬರ್ತದೆ ಅಂತ ಹೇಳ್ಕೊಂಡು ನಾನು ತಿಳ್ಪಟ್ಟಿದ್ದೇನೆ. ಮತ್ತು ನೀವು ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ರೆ ಎಷ್ಟೇ ಚೆನ್ನಾಗಿ ಬಿಸ್ನೆಸ್ ಆಗಿದ್ರು ಕೂಡ ಸಡನ್ನಾಗಿ ನೀವು ಪಾತಾಳಕ್ಕೆ ಬೀಳ್ತೀರ, ಆಯಿತಾ. ಆ ಥರದ್ದೆಲ್ಲ ತೊಂದರೆ ಬರ್ತದೆ. ಮತ್ತು ಮನೆಯಲ್ಲಿ ಕೂಡ ಹಾಗೆ ಕೆಲವರು ಹೆಂಗಸರು ಉಂಟಲ್ಲ, ವಶೀಕರಣ, ಇದು ವಾಮಾಚಾರದ ಬಗ್ಗೆ ನಾನು ಮಾತಾಡ್ತಾ ಇರೋದಿಲ್ಲ. ಕೆಲವೊಂದು ಕೆಟ್ಟ ಹೆಂಗಸರು ಇರ್ತಾರೆ, ಅವ್ರು ಏನಂತ ಹೇಳಿದರೆ ಬೇರೆಯವರ ಗಂಡ ಹೆಂಡತಿಯ ಮಧ್ಯೆ ಉಂಟಲ್ಲ ಹುಳಿ ಹಿಂಡುವವರು ಇರ್ತಾರೆ, ಆಯಿತಾ. ಅಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ವಶೀಕರಣ ಪ್ರಯೋಗ ಮಾಡುವ ಚಾನ್ಸಸ್ ಇರ್ತದೆ. ಹೆಂಡತಿಯನ್ನು ಬಿಟ್ಟು ಆ ಹೆಂಗಸಿನ ಕಡೆಗೆ ಬರಬೇಕು, ಅಥವಾ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಗಲಾಟೆ ಆಗಬೇಕು. ಯಾವತ್ತು ಅಂದರೆ ಗಂಡ ಉಂಟಲ್ಲ, ಗಂಡ ಮತ್ತು ಗಂಡನಿಗೆ ಹೆಂಡತಿ ಮುಖ ನೋಡಿದರೆ ಆಗುವುದಿಲ್ಲ, ಹೆಂಡತಿಗೆ ಗಂಡನ ಮುಖ ನೋಡಿದರೆ ಆಗುವುದಿಲ್ಲ, ಆ ಥರ ಎಲ್ಲ ಮಾಡುವ ಸಾಧ್ಯತೆಗಳು ಉಂಟು, ಆಯಿತಾ. ಅದು ವಾಮಾಚಾರ ಬೇರೆ, ನಿಮಗೆ ವಶೀಕರಣ ಬೇರೆ ಆಗ್ತದೆ. ಎರಡು ಒಂದೇ ಅಲ್ಲ, ಇದು ವಾಮಾಚಾರ ಮತ್ತು ವಶೀಕರಣ ಎರಡು ಒಂದೇ ಅಲ್ಲ, ಅದು ಬೇರೆ ಬೇರೆನೇ ಆಗಿರ್ತದೆ. ವಶೀಕರಣ ಅಂತ ಹೇಳಿದರೆ ಅವರು ಹೇಳಿದ ಹಾಗೆ ಕೇಳುದು, ಅವರು ಹೇಳಿದ ಹಾಗೆ ಮಾಡುವ ರೀತಿಯಲ್ಲಿ ಆಗೋದು. ಯಾರು ವಶೀಕರಣ ಮಾಡ್ತಾರೆ ನೋಡಿ, ಅವರು ಹೇಳಿದ ಹಾಗೆ ಮಾಡ್ತಾರೆ, ಆಯಿತಾ. ಅಂಥದ್ದನ್ನು ವಶೀಕರಣ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನಿಮಗೆ ವಶೀಕರಣ ಆಗಿದೆಯಾ ಅಥವಾ ನಿಮಗೆ ವಾಮಾಚಾರ ಆಗಿದೆಯಾ ಅಂತ ಹೇಳ್ಕೊಂಡು ಮನೆಯಲ್ಲಿ ಇರುವ ವಸ್ತುವಿನಿಂದ ಸುಲಭವಾಗಿ ತಿಳ್ಕೊಳ್ಬಹುದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಅದು ಯಾವ ವಸ್ತು ಅಂತ ಹೇಳ್ಕೊಂಡು ಹೇಳಿದರೆ ನೋಡಿ, ನಿಮಗೆ ಈ ಥರ ನಿಂಬೆಹಣ್ಣು ತಗೊಳ್ಬೇಕು, ಆಯಿತಾ. ನಿಂಬೆಹಣ್ಣು ತಗೊಳ್ಬೇಕು, ಏನು ಕೂಡ ಚುಕ್ಕೆ ಅದೆಲ್ಲ ಏನು ಇಲ್ಲದೆ ಇರುವಂತಹ ಒಳ್ಳೆಯ ನಿಂಬೆಹಣ್ಣನ್ನು ನೋಡಿಕೊಂಡು ತಗೊಳ್ಳಿ. ಈ ಪ್ರಯೋಗವನ್ನು ಉಂಟಲ್ಲ ನೀವು ಯಾವ ದಿನ ಬೇಕಾದರೆ ಮಾಡ್ಬೋದು, ಆಯಿತಾ. ಯಾವ ದಿನ ಬೇಕಾದರೂ ಈ ಪ್ರಯೋಗ ಮಾಡ್ಬೋದು. ನೋಡಬೇಕು ಮಾತ್ರ, ಕ್ಲೀನ್ ಆಗಿರಬೇಕು, ಎಲ್ಲಿ ಕೂಡ ಕಲೆ ಇಲ್ಲದೆ ಇರುವ, ಚುಕ್ಕೆ ಇಲ್ದಿರುವ, ಇದು ಹಾಳಾಗದೇ ಇರುವ, ಚೆನ್ನಾಗಿರುವ ನಿಂಬೆಹಣ್ಣನ್ನು ತಗೊಬನ್ನಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ನೀವು ಇದನ್ನು ದೇವರ ಮನೆಯಲ್ಲಿ ನಿಮ್ಮ ಕುಲದೇವರು, ಆಯಿತಾ, ನಮ್ಮ ಕುಲದೇವರು ಉಂಟಲ್ಲ ಯಾವತ್ತೂ ಕೂಡ ನಮಗೆ ಕೆಡುಕು ಆಗುವುದನ್ನು ಬಯಸುವುದಿಲ್ಲ, ಆಯಿತಾ. ಆದಷ್ಟು ನಮ್ಮ ದೇವರುಂಟಲ್ಲ, ಅಂದರೆ ನಮ್ಮ ಕುಲದೇವರು ಅಥವಾ ನಮ್ಮ ಮನೆ ದೇವರು ಅಂತ ಹೇಳ್ತಾರೆ ನೋಡಿ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಯಾರಾದರೂ ನಮಗೆ ಕೆಟ್ಟದಾಗ್ತದೆ ಅಂತ ಹೇಳಿದರೆ ಸಾಧ್ಯವಾದಷ್ಟು ತಡೀಲಿಕ್ಕೆ ನೋಡ್ತದೆ. ಆ ಕೆಟ್ಟ ಇದು ಉಂಟಲ್ಲ ಶಕ್ತಿ ನಮ್ಮ ಮನೆಗೆ ಬರದೇ ಇರುವ ಹಾಗೆ ನೋಡ್ಕೊಳ್ತದೆ.
ದೇವರನ್ನು ಕೂಡ ಮೀರಿಸಿ ಕೆಲವರು ಪ್ರಯೋಗ ಮಾಡುವವರು ಇರ್ತಾರೆ. ಆ ಕಾರಣಕ್ಕೆ ಹೇಳಿದ್ದು. ಅಂದರೆ ಕೆಲವರು ಹೇಳ್ತಾರೆ ನೋಡಿ, ದೇವರ ಕಣ್ಣನ್ನು ಕಟ್ಟಿ ಪ್ರಯೋಗ ಮಾಡ್ತಾರೆ ಅಂತ, ಅಂಥವರು ಕೂಡ ಇರ್ತಾರೆ, ಆಯಿತಾ. ಆ ಕಾರಣದಿಂದ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಈ ನಿಂಬೆಹಣ್ಣನ್ನು ತೆಗ್ಕೊಂಡು ಉಂಟಲ್ಲ, ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಂಡು ದೇವರ ಅಂದರೆ ನಿಮ್ಮ ಕುಲದೇವರನ್ನು ಎಣಿಸ್ಕೊಳ್ಬೇಕು, ಆಯಿತಾ. ಕುಲದೇವರನ್ನು ಎಣಿಸ್ಕೊಂಡು ನಮಗೆ ಯಾರಾದರೂ ವಾಮಾಚಾರ ಮಾಡಿದರೆ ನಮಗೆ ಈ ನಿಂಬೆಹಣ್ಣಿಂದ ಗೊತ್ತಾಗಬೇಕು ಅಂತ ಹೇಳ್ಕೊಂಡು ನೀವೇನು ಮಾಡಿ ಅಂತ ಹೇಳಿದರೆ ಕುಲದೇವರ ಹತ್ರ ಇಡಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ರಾತ್ರಿ ಊಟ ಎಲ್ಲ ಮಾಡಿ ಮಲಗುವ ಸಮಯದಲ್ಲಿ, ಆಯಿತಾ, ರಾತ್ರಿ ಮಲಗಲಿಕ್ಕೆ ಹೋಗ್ತೇವಲ್ಲ, ಆ ಸಮಯದಲ್ಲಿ ಆ ದೇವರ ಮನೆಯಿಂದ ನಿಂಬೆಹಣ್ಣು ತಕ್ಕೊಂಡು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಯಾರಿಗೆ ಡೌಟ್ ಉಂಟು ನೋಡಿ, ನಿಮಗೆ ವಾಮಾಚಾರ ಆಗಿರಬಹುದು ಅಂತ ಹೇಳ್ಕೊಂಡು ಡೌಟ್ ಇರ್ತದೆ ನೋಡಿ, ಅವ್ರು ಏನು ಮಾಡಿ ಅಂತ ಹೇಳಿದ್ರೆ ಅವರ ತಲೆ ಇಲ್ಲಿಂದ ನೆತ್ತಿಯಿಂದ ಉಂಟಲ್ಲ, ಈ ನೆತ್ತಿಯಿಂದ ಹಿಡಿದು ನೋಡಿ ಹೀಗೆ ಎಲ್ಲ ಕಡೆಗೆ ನಿಮ್ಮ ಇದು ಕಿವಿಗೆ, ಕಣ್ಣಿಗೆ, ಮೂಗಿಗೆ, ನೋಡಿ ಮುಖಕ್ಕೆ ಎಲ್ಲ ಕಡೆ ಉಂಟಲ್ಲ ನೋಡಿ, ಬಾಯಿಗೆ, ಹೀಗೆ ಎಲ್ಲ ಕಡೆ ಇದನ್ನು ಈ ನಿಂಬೆಹಣ್ಣನ್ನು ನಿಮ್ಮ ಫುಲ್ ಬಾಡಿಗೆ, ಆಯಿತಾ, ಶೋಲ್ಡರ್ಗೆ ಫುಲ್ ಬಾಡಿಗೆ ಇದನ್ನು ತಾಗಿಸ್ತಾ ಬರಬೇಕು, ಆಯಿತಾ. ಫುಲ್ ಬಾಡಿಗೆ ಈ ನಿಂಬೆಹಣ್ಣನ್ನು ತಾಗಿಸಬೇಕು. ತಲೆ ಕೂದಲಿಂದ ಇದು ನೆತ್ತಿಯಿಂದ ಹಿಡಿದು ಉಂಟಲ್ಲ ಕಾಲ ಉಗುರು ತನಕನು, ಆಯಿತಾ, ಇದನ್ನು ತಾಗಿಸ್ತಾ ಬನ್ನಿ. ತಾಗಿಸ್ತಾ ಬಂದು ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ಈ ನಿಂಬೆ ಹಣ್ಣಿಗೆ ಕೈಯಲ್ಲಿ ಹೀಗೆ ನೋಡಿ ಈ ಥರ ಹಿಡ್ಕೊಂಡುಂಟಲ್ಲ, ನೀವು ಕುಲದೇವರ ಹತ್ರ ಸ್ಮರಣೆ ಮಾಡಬೇಕು. ಅಥವಾ ಕಾಳಿಯನ್ನು ಕೂಡ, ಆಯಿತಾ, ಬಂಡೆ ಮಹಾಕಾಳಿ ಉಂಟಲ್ಲ, ಅಂದರೆ ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಬಂಡೆ ಮಹಾಕಾಳಿ ಅಂಥದ್ದೆಲ್ಲ ತಡೆ ಎಲ್ಲ ಇದ್ದರೆ, ಮತ್ತು ಏನಾದರೂ ಇದ್ದರೆ ಉಂಟಲ್ಲ, ತೊಂದರೆ ಇದ್ದರೆ, ವಾಮಾಚಾರದ ಪ್ರಯೋಗ ಎಲ್ಲ ಇದ್ದರೆ ಅಲ್ಲಿ ತುಂಬ ಜನ ಬರ್ತಾರೆ. ಆ ಕಾರಣಕ್ಕೆ ನಿಮಗೆ ಇಲ್ಲಿ ಬರಲೇಬೇಕು ಅಂತ ಹೇಳ್ಕೊಂಡಿಲ್ಲ. ನಿಮಗೆ ಒಂದು ವೇಳೆ ಆ ಥರ ತೊಂದರೆ ಉಂಟಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಆ ದೇವರದ್ದು ಮನಸ್ಸಲ್ಲಿ ಎಣಿಸ್ಕೊಂಡ್ರು ಕೂಡ ಸಾಕಾಗ್ತದೆ. ದೇವರು ಎಲ್ಲ ಕಡೆ ಇರ್ತಾರೆ, ಆಯಿತಾ. ನೀವು ನಿಮ್ಮ ಮನೆಯಲ್ಲಿ ಕೂಡ ದೇವರಿದ್ದಾರೆ. ಆ ಕಾರಣಕ್ಕೆ ನೀವು ಎಲ್ಲಿ ಬೇಕಾದರೆ ಕೂತ್ಕೊಂಡು ದೇವರದ್ದು ಎಣಿಸ್ಕೊಳ್ಬೋದು. ಕುಲದೇವರದ್ದು ಬೇಕಾದರೆ ಹೆಸರು ಹೇಳ್ಕೊಬೋದು, ಅಥವಾ ಕಾಳಿಯದು ಅಂದರೆ ಬಂಡೆ ಮಹಾಕಾಳಿ ಆಗಲಿ, ಮತ್ತು ಯಾವುದಾದ್ರೂ ನಿಮ್ಮ ದೇವರು ಉಂಟಲ್ಲ, ನಿಮಗೆ ಇಷ್ಟ ದೇವರನ್ನು ಎಣಿಸ್ಕೊಂಡು ನಮಗೆ ಗೊತ್ತಾಗಬೇಕು ಅಂತ ಹೇಳ್ಕೊಂಡು ಹೀಗೆ ಮುಷ್ಟಿ ಹಿಡಿದು ಉಂಟಲ್ಲ, ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ನಿಂಬೆಹಣ್ಣನ್ನು ನಿಮ್ಮ ದಿಂಬ ಕೆಳಗಡೆ ಇಟ್ಕೊಂಡು, ನೀವು ಯಾರು ಮಲಗ್ತೀರೋ ನೋಡಿ, ಅಂದರೆ ಮಾಡಿದ್ದೀರೋ ನೋಡಿ, ಅವರ ದಿಂಬಿನ ಕೆಳಗಡೆ ಇಟ್ಕೊಂಡು ಆಮೇಲೆ ಇದರ ಮೇಲೆ ದಿಂಬು ಇಟ್ಕೊಂಡು ಮಲಗಬೇಕು. ಆಮೇಲೆ ಬೆಳಿಗ್ಗೆ ಹೇಳ್ತೀರ ನೋಡಿ, ಬೆಳಿಗ್ಗೆ ಎದ್ದು ಕೂಡಲೇ ಈ ನಿಂಬೆಹಣ್ಣನ್ನು ಪರೀಕ್ಷೆ ಮಾಡಬೇಕು. ಏನಂತ ಹೇಳಿದರೆ, ನೀವು ಇಡುವಾಗ ನಿಂಬೆಹಣ್ಣು ಹೇಗಿತ್ತು ನೋಡಿ, ಎಲ್ಲಿ ಕೂಡ ಒಂದು ಕಪ್ಪು ಕಲೆ ಇಲ್ಲ, ಒಂದು ಚುಕ್ಕಿ ಇಲ್ಲ, ಏನೂ ಇಲ್ಲ, ಆ ಥರ ಇರ್ತದಲ್ವ. ನೀವು ಆ ಥರ ಮಾಡಿದ ನಂತರ ಉಂಟಲ್ಲ, ಒಂದು ವೇಳೆ ನಿಮಗೆ ವಾಮಾಚಾರ ಆಗಿದ್ದರೆ, ಆಯಿತಾ, ಒಂದು ವೇಳೆ ಅಂದರೆ ನಿಮಗೆ 100ಕ್ಕೆ 50% ಜನ ಉಂಟಲ್ಲ ಸುಳ್ಳು ಸುಳ್ಳು ಮಾಡಿರ್ತಾರೆ, ಆಯಿತಾ. ಇದನ್ನು ನಂಬಲಿಕ್ಕೆ ಹೋಗಬೇಡಿ, ತುಂಬ ಜನ ಸುಳ್ಳು ಮಾಡಿರ್ತಾರೆ. ಆದರೆ ಕೆಲವೊಬ್ಬರು ಉಂಟಲ್ಲ, ನಿಮ್ಮ ಶತ್ರುಗಳು ಇರ್ತಾರಲ್ಲ, ಶತ್ರುಗಳು ಅಂತ ಹೇಳೋಕ್ಕಿಂತ ಹಿತಶತ್ರುಗಳು ಅಂತ ಹೇಳ್ತಾರೆ ನೋಡಿ, ಅವರು ನಿಮ್ಮ ಏಳಿಗೆ ಸಹಿಸ್ಲಿಕ್ಕೆ ಆಗದೆ ಕೂಡ ಮಾಡುವವರು ಇರ್ತಾರೆ, ಆಯಿತಾ. 50% ಮಾಡದೆ ಕೂಡ ಇರ್ಬೋದು, 50% ಮಾಡಿ ಕೂಡ ಇರ್ಬೋದು. ಆ ಕಾರಣಕ್ಕೆ ನಾವು ರಿಸ್ಕ್ ತಗೊಳ್ಳೋದು ಬೇಡ, ಒಂದು ಸಲ ಪರೀಕ್ಷೆ ಮಾಡೋದ್ರಲ್ಲಿ ತಪ್ಪಿಲ್ಲಲ್ಲ. ಆ ಕಾರಣಕ್ಕೆ ಇದನ್ನು ಏನು ಮಾಡಬೇಕು ಅಂತ ಇದನ್ನು ನೋಡಬೇಕು, ಆಯಿತಾ. ನೀವು ಇಡುವಾಗ ಯಾವ ರೀತಿ ಇಟ್ಟು ನೋಡಿ, ಆ ರೀತಿಯಲ್ಲಿ ನಿಂಬೆಹಣ್ಣು ಇಲ್ಲದೆ ಅದರಲ್ಲಿ ಚುಕ್ಕಿ ಚುಕ್ಕಿ ಬಂದಿದ್ದರೆ, ಇವಾಗ ನಾನು ತೋರಿಸ್ತೇನೆ ನೋಡಿ, ಇದು ಆ ಥರದ್ದು ಮಾಡಿದ್ದೆಲ್ಲ ಅಲ್ಲ, ಆಯಿತಾ. ಇದು ನಾನು ಅಂದರೆ ಆಲ್ರೆಡಿ ಇದು ವಿಡಿಯೋದಲ್ಲಿ ತೋರಿಸ್ಗೋಸ್ಕರನೇ ನಾನು ಈ ಥರದ್ದು ನಿಂಬೆಹಣ್ಣು ತೆಗೆದಿಟ್ಕೊಂಡಿದ್ದೆ.
ಏನಂತ ಹೇಳಿದರೆ ಈ ಥರ ಚುಕ್ಕಿ ಚುಕ್ಕಿ ಎಲ್ಲ ಬಂದಿರ್ತದೆ ನೋಡಿ, ಹೀಗೆ ಇರ್ತದೆ. ನೀವು ಇಡುವಾಗ ನೋಡಿ ಹೀಗೆ ಕ್ಲೀನಾಗಿ ಇರ್ತದೆ, ಈ ಥರ ಕ್ಲೀನಾಗಿರ್ತದೆ. ಆಮೇಲೆ ನೀವು ನೋಡುವಾಗ, ಬೆಳಿಗ್ಗೆ ನೋಡುವಾಗ ಈ ಥರ ಚುಕ್ಕಿ ಚುಕ್ಕಿ ಎಲ್ಲ ಬಂದಿದ್ದರೆ ನಿಮಗೆ ಅದು ವಾಮಾಚಾರ ಆಗಿದೆ ಅಂತ ಹೇಳ್ಕೊಂಡು ತೋರಿಸಿಕೊಡ್ತದೆ. ಇಲ್ಲ ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಇದನ್ನು ಕಟ್ ಮಾಡಿ. ಕಟ್ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದರೆ, ಈ ಒಳಗಡೆ ಉಂಟಲ್ಲ ಕಟ್ ಮಾಡಿದ ಜಾಗದಲ್ಲಿ ಕಪ್ಪಾಗಿದ್ದರೆ ಕೂಡ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಂಬೆಹಣ್ಣನ್ನು ಕಟ್ ಮಾಡುವಾಗ ಇದು ವಾಮಾಚಾರ ಮಾಡಿದೆ ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ಕೆಲವೊಂದು ನಿಂಬೆಹಣ್ಣು ಉಂಟಲ್ಲ, ನಿಮಗೆ ತುಂಬ ಜಾಸ್ತಿ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡ್ರೆ, ನಿಮ್ಮ ಏಳಿಗೆ ಸಹಿಸ್ಲಿಕ್ಕಾಗದೆ ನಿಮ್ಮ ಜೀವ ತೆಗಿಬೇಕು ಅಂತ ಹೇಳ್ಕೊಂಡೆ ವಾಮಾಚಾರ ಮಾಡಿದೆ ಅಂತ ಹೇಳಿದರೆ ಇಡೀ ನಿಂಬೆಹಣ್ಣೇ ಕಪ್ಪಾಗಿ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ನಿಮಗೆ ಈಗ ನಿಂಬೆಹಣ್ಣು ಕಪ್ಪು ಕೂಡ ಆಗಲಿಲ್ಲ, ನಿಂಬೆಹಣ್ಣಿನಲ್ಲಿ ಚುಕ್ಕೆ ಕೂಡ ಬರಲಿಲ್ಲ, ಆಯಿತಾ? ಆದರೂ ಕೂಡ ಏನು ನಿಮಗೆ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಎಣಿಸಿದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ಕಟ್ ಮಾಡಿ. ನಿಂಬೆಹಣ್ಣನ್ನು ಕಟ್ ಮಾಡುವಾಗ ಒಂದು ಕಪ್ಪಾಗಿರ್ತದೆ, ಇಲ್ಲ ಅಂತ ಹೇಳಿದರೆ ಕಟ್ ಮಾಡುವಾಗಲೇ ನಿಂಬೆಹಣ್ಣಿನ ವಾಸನೆ ಎಲ್ಲರಿಗೂ ಗೊತ್ತಿರ್ತದೆ, ಪರಿಮಳ ಯಾವ ರೀತಿ ನಿಂಬೆಹಣ್ಣಿದ್ದು ಪರಿಮಳ ಉಂಟಂತ. ಅದನ್ನು ಬಿಟ್ಟು ಕೆಟ್ಟ ವಾಸನೆ ಬರ್ತಾ ಉಂಟು ಅಂತ ಹೇಳಿದರೆ, ನೀವು ಕಟ್ ಮಾಡಿದ ನಂತರ ಆ ನಿಂಬೆಹಣ್ಣಿನಿಂದ ಕೆಟ್ಟ ವಾಸನೆ ಬರ್ತಾ ಉಂಟು ಅಂತ ಹೇಳಿದರೆ ನಿಮಗೆ ವಾಮಾಚಾರ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಈ ಥರ ಒಂದು ವಿಧಾನದಲ್ಲಿ ನಿಮಗೆ ನೋಡ್ಬೋದು. ಇನ್ನೊಂದು ವಿಧಾನ ಯಾವುದು ಅಂತ ಹೇಳಿದರೆ, ಅಲೋವೆರಾ ಗಿಡದಿಂದ ಕೂಡ ನಿಮಗೆ ಮನೆಯಲ್ಲಿ ವಾಮಾಚಾರ ಆಗಿದೆಯಾ, ನಿಮ್ಮ ಮನೆಗೆ ಮಾಟ ಮಂತ್ರ ಮಾಡಿದಾರಾ ಅಥವಾ ನಿಮ್ಮ ಮನೆಯಲ್ಲಿರುವವರಿಗೆ ಮಾಟ ಮಂತ್ರ ಮಾಡಿದಾರ ಅಂತ ಹೇಳ್ಕೊಂಡು ಅಲೋವೆರಾ ಗಿಡದಿಂದ ಕೂಡ ಕಂಡುಹಿಡಿಬೋದು. ಅದು ಹೇಗೆ ಅಂತ ಹೇಳಿದರೆ, ನೀವು ಏನು ಮಾಡಿ ಅಂತ ಹೇಳಿದರೆ, ಒಂದು ಅಲೋವೆರಾ ಗಿಡವನ್ನು ತಗೊಬನ್ನಿ, ಆಯಿತಾ? ಅಲೋವೆರಾ ಗಿಡವನ್ನು ತಗೊಬಂದು ಚಂದ ಮಾಡಿ ಅದನ್ನು ತೊಳೆದು, ಆಯಿತಾ? ಅದರದ್ದು ಬೇರು ಕೂಡ ಇರಬೇಕು, ಬೇರು ಕಟ್ ಮಾಡ್ಕೊಂಡೆಲ್ಲ ತಗೊಬರ್ಬೇಕು. ಫುಲ್ ಅಲೋವೆರಾ ಗಿಡವನ್ನು, ಚಿಕ್ಕದಾದರೂ ಕೂಡ ಪರವಾಗಿಲ್ಲ, ದೊಡ್ಡದಾದರೂ ಕೂಡ ಪರವಾಗಿಲ್ಲ. ಅದನ್ನು ಏನು ಮಾಡಿ ಅಂತ ಹೇಳಿದರೆ, ದೇವರ ಎದುರುಗಡೆ ಉಂಟು, ದೇವರ ಮನೆಯಲ್ಲಿ ಎದುರುಗಡೆ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ ಆಮೇಲೆ ನೀವು ದೇವರ ಹತ್ರ ಬೇಡ್ಕೋಬೇಕು. ಏನಂತ ಹೇಳಿದರೆ, ನಮಗೆ ಯಾರಾದರೂ ಏನಾದರೂ ಪ್ರಯೋಗ ಮಾಡಿದರೆ ನಮಗೆ ಇದರಿಂದ ತಿಳಿಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಅದನ್ನು ನೀವೇನು ಮಾಡಿ ಅಂತ ಹೇಳಿದರೆ, ಬೆಳಿಗ್ಗೆ ಬೇಕಾದರೆ ನೀವು ಮನೆಯ ಮುಖ್ಯ ದ್ವಾರದ ಬಳೆಯಲ್ಲಿ, ಅಂದರೆ ಹೊರಗಡೆ ಬೇಕಾದರೂ ಕಟ್ಟಿ ಅಥವಾ ಒಳಗಡೆ ಬೇಕಾದರೆ ಕಟ್ಟಿ. ಆದರೆ ಇಂಥದ್ದೆಲ್ಲ ವಾಮಾಚಾರದೆಲ್ಲ ಉಂಟಲ್ಲ, ಮನೆಯ ಒಳಗಡೆ ಸ್ವಲ್ಪ ತೊಂದರೆ ಕಾಣಿಸೋದ್ರಿಂದ ಉಂಟಲ್ಲ, ನೀವು ಆದಷ್ಟು ಮನೆ ಒಳಗಡೆ ಕಟ್ಟಿದರೆ ಉತ್ತಮ. ಏನು ಮಾಡಿ ಅಂತ ಹೇಳಿದ್ರೆ, ಅಲೋವೆರಾ ಗಿಡವನ್ನು ತಗೊಬಂದು ಅದನ್ನು ಮನೆಯ ಒಳಗಡೆ ಕಟ್ಟಿ, ಆಯಿತಾ? ನಿಮಗೆ ಒಂದು ವೇಳೆ ವಾಮಾಚಾರ ಮಾಡಿದರೆ ನಿಮಗೆ 15 ದಿವಸದ ನಂತರ, ಆಯಿತಾ, ಕಟ್ಟಿದ ಕೂಡಲೇ ಗೊತ್ತಾಗೋದಿಲ್ಲ, 15, 1 ತಿಂಗಳು ಅಥವಾ 2 ತಿಂಗಳ ಒಳಗೆ ಏನಾಗ್ತದೆ ಅಂತ ಹೇಳಿದರೆ, ಆ ಅಲೋವೆರಾ ಗಿಡ ಉಂಟಲ್ಲ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕೊಳೆತು ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ರಾತ್ರಿ ಮಲ್ಕೊಂಡು ಬೆಳಿಗ್ಗೆ ಏಳುವಾಗ ಉಂಟಲ್ಲ, ನೀವು ಮನೆ ಎದುರುಗಡೆ ಬರುವಾಗ ಅಲೋವೆರಾದ ಎಲೆ ಉಂಟಲ್ಲ, ಒಂದೊಂದೇ ಅದು ಕೆಳಗಡೆ ಬಿದ್ದಿರ್ತದೆ, ಕೊಳೆತು ಕೆಳಗಡೆ ಬಿದ್ದಿರ್ತದೆ, ಆಯಿತಾ? ಆ ಥರ ಕೊಳೆತು ಒಂದೊಂದೇ ಕೆಳಗಡೆ ಬೀಳ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಆವಾಗ ಕೂಡ ನಿಮ್ಮ ಮನೆಯಲ್ಲಿ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅಥವಾ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಇದರಿಂದ ಕೂಡ ಕಂಡು ಹಿಡಿಬೋದು. ಇವಾಗ ಒಂದು ವೇಳೆ ನಿಮಗೆ ವಾಮಾಚಾರ ಆಗಿದೆ, ಆಯಿತಾ, 100% ಆಗಿದೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳುವ, ನೀವು ಏನು ಮಾಡಬೇಕು ಅಂತ ಹೇಳಿದರೆ ಭಯ ಬೀಳುವ ಅಗತ್ಯವೇ ಇಲ್ಲ. ಮತ್ತು ನೀವು ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿಕೊಂಡು ಬೇರೆಯವ್ರನ್ನೆಲ್ಲ ಕರ್ಕೊಬಂದು ಮನೆಯಲ್ಲೆಲ್ಲ ಪೂಜೆ ಮಾಡೋದು ಅಥವಾ ಮನೆ ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗೋದು ಅದೆಲ್ಲ ಅಗತ್ಯವೇ ಇಲ್ಲ. ಒಂದು ವೇಳೆ ನಿಮಗೆ ವಾಮಾಚಾರ ಮಾಡಿದ ರೀತಿಯಲ್ಲಿ ನಿಮ್ಮ ಮನೆ ಎದುರುಗಡೆ ಎಲ್ಲಾದರೂ ಕಂಡು ಬಂದರೆ, ಅಥವಾ ನಿಂಬೆ ಹಣ್ಣಾಗಲಿ, ಮೊಟ್ಟೆ ಆಗಲಿ, ಕೂದಲಾಗಲಿ ಏನು ಮಾಡಿ ನೋಡಿ, ನೀವು ಕಣ್ಣಾರೆ ನೋಡಿದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸಲ ನಿಮ್ಮ ಕುಲದೇವರನ್ನು ಮನಸ್ಸಲ್ಲಿ ಎಣಿಸ್ಕೊಳ್ಳಿ. ನಿಮ್ಮ ಕುಲದೇವರನ್ನು ಮನಸ್ಸಲ್ಲಿ ಎಣಿಸ್ಕೊಂಡು ಒಂದು ಸಲ ಮನಸ್ಸಲ್ಲಿ ಭಯ ಇಟ್ಕೊಳ್ಬಾರ್ದು ಆಯಿತಾ. ಯಾವತ್ತು ನಮಗೆ ಭಯ ಉಂಟಲ್ಲ, ನಮ್ಮ ಮನಸ್ಸಲ್ಲಿರುವ ಭಯವೇ ನಮಗೆ ಅರ್ಧ ನಮ್ಮ ಜೀವನವನ್ನು ಹಾಳು ಮಾಡ್ತದೆ. ಆ ಕಾರಣಕ್ಕೆ ಕುಲದೇವರನ್ನು ಎಣಿಸ್ಕೊಳ್ಳಿ. ಆಮೇಲೆ ಒಂದು ಸಲ ಒಂದು ಚಂದ ಮಾಡಿ ನಗಾಡಿ ಆಯಿತಾ. ಯಾರೋ ಬೇಕಂತಲೇ ಮಾಡಿ ಹೋಗಿದ್ದಾರೆ ಅಂತ ಹೇಳ್ಕೊಂಡು ಒಂದು ಕಾಮಿಡಿ ರೀತಿಯಲ್ಲಿ ನೀವು ಅದನ್ನು ತಗೊಂಡು ಆ ಮಾಡಿದ್ದಾರೆ ನೋಡಿ, ಅದಕ್ಕೆ ಒಂದು ಎಂಜಲು ಥೂ ಅಂತ ಉಗೀರಿ, ಆಮೇಲೆ ಸೀದಾ ಬನ್ನಿ ಆಯಿತಾ. ಆಮೇಲೆ ಅದು ನಿಮಗೆ ಅದ್ರ ಕಡೆಗೆ ತೋಡ್ಲಿಕ್ಕೆ ಕೂಡ ಹೋಗಬೇಡಿ, ಅಥವಾ ಪೊರಕೆ ಹಿಡ್ಕೊಂಡು ಅದನ್ನು ಗುಡಿಸಿ ಆ ಕಡೆ ಮಾಡಿಬಿಡಿ. ಆವಾಗ ನೋಡಿ ನಿಮ್ಮ ಮನಸ್ಸು ಉಂಟಲ್ಲ ಯಾವತ್ತೂ ಪಾಸಿಟಿವ್ ಆಗಿರಬೇಕು. ಏನು ಮಾಡಲಿಲ್ಲ ನಮಗೆ, ಏನು ಕೂಡ ಏನು ತೊಂದರೆ ಕೂಡ ಆಗಲಿಲ್ಲ, ಬೇಕಂತಲೇ ಯಾರೋ ಹಾಕಿ ಹೋಗಿದ್ದಾರೆ, ಆ ಥರ ನೀವು ಎಣಿಸ್ಕೊಳ್ತಾ ಇದ್ದರೆ, ಮತ್ತು ಕುಲದೇವರಿಗೆ ಒಂದು ತುಪ್ಪದ ದೀಪ ಹಚ್ಚಿದ್ರೆ ಉಂಟಲ್ಲ, ಏನು ಕೂಡ ನಿಮಗೆ ಕೆಡುಕು ಆಗೋದಿಲ್ಲ, ಏನು ಕೂಡ ತೊಂದರೆ ಆಗೋದಿಲ್ಲ. ಎರಡನೇದು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಆ ಥರ ಆಗಿದೆ ಅಂತ ಹೇಳ್ಕೊಂಡಾದರೆ ನಾನು ಒಂದು ವಿಡಿಯೋ ಮಾಡಿದ್ದೇನೆ. ಮಂಗಳವಾರ ದಿವಸ ನಿಂಬೆಹಣ್ಣು ಮತ್ತು ಕುಂಕುಮದ ನೀರಿನಿಂದ ಆಯಿತಾ ಮಾಡಲಿಕ್ಕೆ ಹೇಳಿದ್ದೇನೆ. ಮತ್ತು ಭಾನುವಾರ ದಿವಸ ಉಪ್ಪಿನ ನೀರಿನಿಂದ, ಅದರ ಎರಡು ಕೂಡ ನಾನು ಅದರದ್ದು ವಿಡಿಯೋ ಮಾಡಿದ್ದೇನೆ ನೋಡಿ. ಅದನ್ನು ದಯವಿಟ್ಟು ಆ ವಿಡಿಯೋ ನೋಡಿ, ಅದರಲ್ಲಿ ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಿಕೊಟ್ಟಿದ್ದೇನೆ. ಅದನ್ನು ಮಾಡಿ ಉಂಟಲ್ಲ, ನಿಮಗೆ ಯಾರು ಮಾಡಿದ್ದಾರೆ ನೋಡಿ, ಯಾರು ಮಾಡಿಸಿದ್ದಾರೆ ನೋಡಿ, ಅದು ಅವರಿಗೆ ಹೋಗ್ತದೆ ನೋಡಿ. ನಿಮಗೆ ಅದಕ್ಕೆ ಜಾಸ್ತಿ ಖರ್ಚೇ ಆಗೋದಿಲ್ಲ. ಮಂಗಳವಾರ ದಿವಸ ಉಂಟಲ್ಲ ನಿಂಬೆಹಣ್ಣು ಮತ್ತು ಇದು ಕುಂಕುಮ ಆಯಿತಾ, ಅದಕ್ಕೆ ಕುಂಕುಮ ಒಂದು 2 ಚಮಚ, ಒಂದು ನಿಂಬೆಹಣ್ಣಿನಿಂದ ನಿಮಗೆ ಅದನ್ನು ಮಾಡಿದ್ದುಂಟಲ್ಲ, ಯಾರು ಮಾಡಿದ್ದಾರೆ ನೋಡಿ, ನಿಮಗೆ ಮಾಡಿಸಿದ್ದಾರೆ, ಅದು ಯಾರೇ ಬೇಕಾದರೂ ಮಾಡಿಸಿರಲಿ ಆಯಿತಾ, ನಿಮ್ಮವರೇ ಮಾಡಿಸಿರಲಿ ಅಥವಾ ಬೇರೆಯವರೇ ಮಾಡಿಸಿರಲಿ, ಹಿತಶತ್ರುಗಳೇ ಮಾಡಿಸಿರಲಿ, ಶತ್ರುಗಳೇ ಮಾಡಿಸಿರಲಿ, ಯಾರೇ ಮಾಡಿಸಿದ್ರು ಕೂಡ ಅದು ಅವರಿಗೆ ರಿಟರ್ನ್ ಹೋಗ್ತದೆ ಆಯಿತಾ. ಅದು ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಆ ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ದೇನೆ. ಭಾನುವಾರ ಕೂಡ ಹಾಗೆ ಬರೇ ಒಂದು ಸ್ವಲ್ಪ ಉಪ್ಪು, ಕಲ್ಲುಪ್ಪಿನಿಂದ ನೀವು ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಅದರಿಂದ ಕೂಡ ಅವರಿಗೆ ರಿಟರ್ನ್ ಆಗ್ತದೆ ಆಯಿತಾ. ರಿಟರ್ನ್ ಆಗೋದು ನಿಮಗೆ ಕಣ್ಣಾರೆ ನಿಮಗೆ ಕಾಣಿಸ್ತದೆ. ಅವರೇ ನಿಮ್ಮ ಹತ್ರ ಬಂದು ಕ್ಷಮೆ ಕೇಳ್ತಾರೆ, ಏನಾದರೂ ಮಾಡಿದರೆ ಅಥವಾ ಏನಾದರೂ ತಂತ್ರ ಮಾಡಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದರೆ ನೀವು ಏನು ತಪ್ಪಿಲ್ಲದೆ ನಿಮಗೆ ಅವರು ಉಪದ್ರ ಕೊಡ್ತಾ ಇರ್ತಾರಲ್ವ, ಅದು ಉಂಟಲ್ಲ, ನಿಮ್ಮ ದೇವರೇ, ನಿಮ್ಮ ಮನೆಯ ನಿಮ್ಮ ಕುಲದೇವರ ಅಥವಾ ಮನೆ ದೇವರೇ ಅವರಿಗೆ ಇದು ಟಾರ್ಚರ್ ಕೊಡ್ತಾ ಇರ್ತಾರೆ, ನೀನು ಮಾಡಿದೆಯಲ್ವಾ ಆ ಕಾರಣಕ್ಕೆ ನಿಮಗೆ ಅಂದರೆ ಕರ್ಮ ರಿಟರ್ನ್ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ನೀನು ಮಾಡಿದ ಕರ್ಮ ನೀನೇ ತಿನ್ನಬೇಕು ಅಂತ ಹೇಳ್ಕೊಂಡು. ಮುಂಚಿನ ಕಾಲದಲ್ಲಿ ಈ ಜನ್ಮದಲ್ಲಿ ಮಾಡಿದ ಪಾಪ ಉಂಟಲ್ಲ, ಮುಂದಿನ ಜನ್ಮ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು. ಇವಾಗಿನ ಕಾಲದಲ್ಲಿ ಮುಂದಿನ ಜನ್ಮ ಅದೆಲ್ಲ ಏನೂ ಇಲ್ಲ. ಇವತ್ತು ನಾವು ಕರ್ಮ ಮಾಡಿದರೆ ಇವತ್ತೇ ತಿನ್ನಬೇಕು ಆಯಿತಾ. ಆ ಕಾರಣದಿಂದ ಆ ಥರ ಮಾಡಿದವರು ಇವತ್ತೇ ತಿಂತಾರೆ, ಮತ್ತು ನಿಮ್ಮ ಎದುರುಗಡೆ ಬಂದು ಕ್ಷಮೆ ಕೇಳ್ತಾರೆ. ಅವರ ಮನೆಯಲ್ಲಿ ಅಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ, ಆ ಥರ ಮಾಡಿ ಬಿಡ್ತದೆ ಆಯಿತಾ. ಆ ಕಾರಣದಿಂದ ನೀವು ಟೆನ್ಷನ್ನೇ ತಗೊಳ್ಬೇಡಿ. ಯಾರೇ ನಿಮಗೆ ವಾಮಾಚಾರ ಮಾಡಿರಲಿ, ಯಾರೇ ನಿಮಗೆ ವಶೀಕರಣ ಮಾಡಿರಲಿ, ನಿಮಗೆ ಯಾರೇ ತೊಂದರೆ ಕೊಡಲಿ, ನೀವು ಏನು ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಕುಲದೇವರನ್ನು ಪ್ರಾರ್ಥನೆ ಮಾಡಿ, ಕುಲದೇವರಿಗೆ ಒಂದು ತುಪ್ಪದ ದೀಪ ಹಚ್ಚಿ, ಮಂಗಳವಾರ ಮತ್ತು ಭಾನುವಾರ ನಾನು ಹೇಳಿದ ರೀತಿಯಲ್ಲಿ ಮಾಡಿ 100% ನೋಡಿ ನಿಮ್ಮವರು ಕಾಲ ಕೆಳಗಡೆ ಬಂದು ನಿಲ್ತಾರೆ. ಮತ್ತು ಸುಮ್ಮನೆ ಅವರನ್ನು ಕರೆಸಿ ಇವರನ್ನು ಕರೆಸಿ ಲಕ್ಷಗಟ್ಟಲೆ ಖರ್ಚು ಮಾಡಿ ನೆಮ್ಮದಿ ಇಲ್ಲದೆ ಹಾಗೆ ಮಾಡ್ಕೊಳ್ಳೋದು ಆಯಿತಾ. ಈ ಕಡೆ ಹಣನೂ ಇಲ್ಲ, ಈ ಕಡೆ ನೆಮ್ಮದಿಯೂ ಇಲ್ಲ, ಆ ಥರ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ನಿಮ್ಮ ಕುಲದೇವರಿಗಿಂತ ದೊಡ್ಡದು ಯಾವುದೂ ಇಲ್ಲ. ನಿಮ್ಮ ಕುಲದೇವರಿಗೆ ಅಂದರೆ ಹೇಗೆ ನಮ್ಮ ತಾಯಿ ನಮ್ಮನ್ನು ರಕ್ಷಣೆ ಮಾಡ್ತಾರೆ ನೋಡಿ, ಅದೇ ರೀತಿ ಕುಲದೇವರು ಕೂಡ ನಮ್ಮ ರಕ್ಷಣೆ ಮಾಡ್ತಾರೆ ಆಯಿತಾ. ಆ ಕಾರಣದಿಂದ ಫಸ್ಟು ನಿಮ್ಮ ಕುಲದೇವರು, ಆಮೇಲೆ ನಿಮ್ಮ ಇಷ್ಟ ದೇವರು, ನಿಮಗೆ ಯಾವುದೆಲ್ಲ ಇದು ಉಂಟು ನೋಡಿ, ಆ ದೇವರನ್ನೆಲ್ಲ ನೀವು ಬೇಡ್ಕೊಳ್ಳಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೆ ಹೇಗೆ ತಿಳ್ಕೊಳ್ಳೋದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಅದನ್ನು ತೆಗೆಯೋದು ಪುನಃ ರಿಟರ್ನ್ ಆಗೋದು ಹೇಗೆ ಅಂತ ಹೇಳ್ಕೊಂಡು ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.